ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ Sutta Muttalu youtube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪೂರ್ವ ಏಷ್ಯಾದ ಈ ದೇಶ ಹಲವಾರು ವಿಚಿತ್ರಗಳನ್ನು ತನ್ನ ಮಡ್ಲಲ್ಲಿಟ್ಕೊಂಡಿದೆ. ಈ ದೇಶದಲ್ಲಿನ ಪೋಷಕರು ತಮ್ಮ ಮಕ್ಕಳು ಪದವಿ ಪಡೆದ ನಂತರ ಪ್ಲಾಸ್ಟಿಕ್ ಸರ್ಜರಿ ಗಿಫ್ಟ್ ಮಾಡ್ತಾರೆ. ವಿಶ್ವಪ್ರಸಿದ್ಧ ದುಬೈನ ಬುರ್ಜ್ ಖಲೀಫಾವನ್ನು ನಿರ್ಮಾಣ ಮಾಡಿದ್ದು ಈ ದೇಶದ ಒಂದು ಕಂಪನಿ. ಪ್ರಪಂಚದ ಯಾವುದೇ ಜನರ ವಯಸ್ಸಿಗೆ ಹೋಲಿಸಿದರೆ ಈ ದೇಶದ ಜನರಿಗೆ ಒಂದು ವರ್ಷ ವಯಸ್ಸು ಜಾಸ್ತಿ. ಈ ದೇಶದ ಜನರಿಗೆ ಮಾನವರ ಗಡ್ಡ ಎಂದರೆ ಕೊಳಕು ಮತ್ತು ಅಶುದ್ಧ. ನಮ್ಮ ಭಾರತ ದೇಶದವರು ನೋಡಿದರೆ ಈ ದೇಶದ ಜನರಿಗೆ ಅದೇನೋ ಕಸಿವಿಸಿ. ಅದರ ರೋಮಾಂಚಕ ಪಾಪ್ ಸಂಸ್ಕೃತಿಯಿಂದ ಹಿಡಿದು ಅದರ ವಿಶಿಷ್ಟ ಪದ್ಧತಿಗಳವರೆಗೆ ಈ ಪೂರ್ವ ಏಷ್ಯಾದ ರಾಷ್ಟ್ರ ಎಂದಿಗೂ ನಿಮ್ಮನ್ನು ವಿಸ್ಮಯಗೊಳಿಸೋದನ್ನು ನಿಲ್ಲಿಸೋದಿಲ್ಲ. ದಕ್ಷಿಣ ಕೊರಿಯಾದ ಬಗ್ಗೆ ನಿಮ್ಮನ್ನು ಆಘಾತಗೊಳಿಸೋ ಕೆಲವೊಂದು ಸಂಗತಿಗಳ ಬಗ್ಗೆ ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ. ಇದಕ್ಕೂ ಮೊದಲು ನೀವು ನಮ್ಮ Sutta Muttalu youtube ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ವೀಕ್ಷಕರೇ, ಯಾವುದೇ ದೇಶದ ಜನರ ಮನಸ್ಥಿತಿ ಮತ್ತು ಅದರ ಪರಿಪೂರ್ಣತೆಯನ್ನು ಅರ್ಥ ಮಾಡ್ಕೋಬೇಕು ಅಂತಂದರೆ ಅದರ ಇತಿಹಾಸವನ್ನು ಎಣೆಗೆ ನೋಡೋದು ತುಂಬ ಮುಖ್ಯ. ನಾವು ಮೊದಲು ಈ ದಕ್ಷಿಣ ಕೊರಿಯಾದ ಇತಿಹಾಸವನ್ನು ನಿರ್ದಿಷ್ಟವಾಗಿ ಉತ್ತರ ಕೊರಿಯಾದೊಂದಿಗಿನ ಸಂಘರ್ಷದೊಂದಿಗೆ ಅರ್ಥ ಮಾಡ್ಕೋಬೇಕಾಗುತ್ತೆ. ಈ ಇಪ್ಪತ್ತನೇ ಶತಮಾನದಲ್ಲಿ ದಕ್ಷಿಣ ಕೊರಿಯಾದ ಆರ್ಥಿಕ ಪವಾಡ ಅನ್ನೋದು ಅವರ ಬದುಕು ಉಳಿಯುವಿಕೆಯ ಒಂದು ಪ್ರಶ್ನೆ ಆಗಿತ್ತೆ ಹೊರತು ಅವರ ಮಹತ್ವಾಕಾಂಕ್ಷೆ ಅಥವಾ ಆಯ್ಕೆ ಪ್ರಶ್ನೆ ಏನಾಗಿರಲಿಲ್ಲ. ಇಪ್ಪತ್ತನೇ ಶತಮಾನದ ಆರಂಭದಲ್ಲಿ ಕೊರಿಯಾ ಹೆಚ್ಚಿನ ಸಮಯವನ್ನು ಜಪಾನ್ ಸಾಮ್ರಾಜ್ಯದ ಕ್ರೂರ ಆಕ್ರಮಣದಲ್ಲಿ ಕಳೆಯುತ್ತೆ. ಎರಡನೇ ಮಹಾಯುದ್ಧದಲ್ಲಿ ವಿಮೋಚನೆಗೊಂಡ ನಂತರ ಈ ಪರ್ಯಾಯ ದ್ವೀಪ ಶೀತಲ ಸಮರದ ಮೊದಲ ಸೈದ್ಧಾಂತಿಕ ಫ್ಲಾಶ್ ಪಾಯಿಂಟ್ ಆಗುತ್ತೆ. ಸೋವಿಯತ್ ಒಕ್ಕೂಟ ಮತ್ತು ಚೀನಿಯರು ಉತ್ತರದಲ್ಲಿ ಕಮ್ಯುನಿಸ್ಟ್ ಕ್ರಾಂತಿಕಾರಿಗಳನ್ನು ಬೆಂಬಲಿಸ್ತಾರೆ. ನಂತರ ಅವರು ದಕ್ಷಿಣದ ಮೇಲೆ ಅನಿರೀಕ್ಷಿತ ಆಕ್ರಮಣವನ್ನು ಮಾಡ್ತಾರೆ. ಇದರಿಂದ ಕೊರಿಯನ್ ಯುದ್ಧ ಆಗುತ್ತೆ. ಆ ಕೊರಿಯನ್ ಯುದ್ಧ ಮೂರು ಮಿಲಿಯನ್ಗಿಂತನೂ ಹೆಚ್ಚು ಜೀವಗಳನ್ನು ಬಲಿ ತೆಗೆದುಕೊಂಡಿರುತ್ತೆ. ಅದು ಆ ದೇಶದ ಜನಸಂಖ್ಯೆಯ ಹದಿನೈದರಷ್ಟಾಗಿರುತ್ತೆ. ಆ ಯುದ್ಧ ಬಿಕ್ಕಟ್ಟಿನಲ್ಲಿ ಕೊನೆಗೊಳ್ಳುತ್ತೆ ಮತ್ತು ಕೊರಿಯಾವನ್ನು ಎರಡು ದೇಶಗಳಾಗಿ ವಿಭಜನೆ ಮಾಡಲಾಗುತ್ತೆ. ಕಮ್ಯುನಿಸ್ಟ್ ಉತ್ತರ ಕೊರಿಯಾ ಮತ್ತು ಬಂಡವಾಳಶಾಹಿ ದಕ್ಷಿಣ ಕೊರಿಯಾಗಳಾಗಿ ಎರಡು ದೇಶಗಳು ಒಡೆದು ಹೋಗ್ತವೆ. ಉತ್ತರ ಕೊರಿಯಾ ಮತ್ತು ದಕ್ಷಿಣ ಕೊರಿಯಾ ಎರಡು ದೇಶಗಳು ಧ್ವಂಸಗೊಂಡು ಬಡತನದಲ್ಲಿರ್ತವೆ. ದಕ್ಷಿಣ ಕೊರಿಯಾಕ್ಕೆ ಉತ್ತರ ಕೊರಿಯಾದ ಆಕ್ರಮಣದ ಬೆದರಿಕೆ ಯಾವಾಗಲೂ ಇರುತ್ತೆ. ಅದರಲ್ಲೂ ಉತ್ತರ ಕೊರಿಯಾ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಪಾಕಿಸ್ತಾನದಿಂದ ಯಾವಾಗ ಬಳುವಳಿಯಾಗಿ ಪಡೆಯುತ್ತೋ ಅಂದಿನಿಂದ ದಕ್ಷಿಣ ಕೊರಿಯಾಕ್ಕೆ ಬೆದರಿಕೆ ಪ್ರಶ್ನೆ ಜಾಸ್ತಿ ಆಗ್ತಾನೆ ಹೋಗುತ್ತೆ. ದಕ್ಷಿಣ ಕೊರಿಯಾಕ್ಕೆ ಸಾಧ್ಯವಾದಷ್ಟು ಬೇಗ ಅಭಿವೃದ್ಧಿ ಹೊಂದೋದನ್ನು ಬಿಟ್ಟು ಬೇರೆ ದಾರಿ ಇರಲಿಲ್ಲ. ದೇಶವನ್ನು ಆರ್ಥಿಕವಾಗಿ ಬಲಿಷ್ಠವಾಗಿಸೋದಕ್ಕೆ ಆ ದೇಶದ ಸರ್ಕಾರ ಸಂಪೂರ್ಣವಾಗಿ ಕ್ರೂರವಾದ ಶಿಕ್ಷಣ ವ್ಯವಸ್ಥೆಯನ್ನು ಸ್ಥಾಪನೆ ಮಾಡಬೇಕಾಗುತ್ತೆ. ಈ ದೇಶದ ವಿಚಿತ್ರಗಳು ಇಲ್ಲಿಂದ ಶುರುವಾಗುತ್ತೆ ನೋಡಿ.
ವೀಕ್ಷಕರ, ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತ ಮತ್ತು ಪಾಕಿಸ್ತಾನ ಎರಡು ಹೇಗೆ ಒಡೆದು ಉದಯ ಆದವೋ, ಅದೇ ರೀತಿ ಸಾವಿರದ ಒಂಬೈನೂರ ನಲವತ್ತೈದರ ಎರಡನೇ ಮಹಾಯುದ್ಧದಲ್ಲಿ ಈ ಒಂದು ರಾಷ್ಟ್ರ ಇದ್ದಿದ್ದು ಎರಡು ರಾಷ್ಟ್ರಗಳಾಗಿ ಒಡೆದೋಗುತ್ತೆ. ಅದು ಉತ್ತರ ಕೊರಿಯಾ ಮತ್ತು ದಕ್ಷಿಣ ಕೊರಿಯಾ. ಬುಲೆಟ್ ರೈಲಿನ ಥರ ಓಡ್ತಾ ಇರೋ ದಕ್ಷಿಣ ಕೊರಿಯಾ ಮತ್ತು ಗೂಡ್ಸ್ ಟ್ರೈನ್ ಥರ ಓಡ್ತಾ ಇರೋ ಉತ್ತರ ಕೊರಿಯಾ, ಇವೆರಡರ ವ್ಯತ್ಯಾಸವನ್ನು ಸ್ಪಷ್ಟವಾಗಿ ನೀವು ಅರ್ಥ ಮಾಡ್ಕೋಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಉತ್ತರ ಕೊರಿಯಾದ ಬಗ್ಗೆ ನಾನು ಮಾಡಿದ ಒಂದು ವಿಡಿಯೋದ ಲಿಂಕ್ ಕೊಟ್ಟಿರ್ತೇನೆ. ಅದನ್ನು ನೋಡಿದರೆ ಸಾಕು, ಈ ಎರಡು ದೇಶಗಳು ಒಂದಕ್ಕಿಂತ ಒಂದು ಎಷ್ಟು ವಿಚಿತ್ರ ಅನ್ನೋದು ನಮಗೆ ಅರ್ಥ ಆಗ್ತಾ ಹೋಗುತ್ತೆ. ಈ ದೇಶದಲ್ಲಿ ಶಿಕ್ಷಣ ವ್ಯವಸ್ಥೆ ಎಷ್ಟು ಒತ್ತಡದಲ್ಲಿರುತ್ತೆ ಅಂತಂದರೆ, ಇಲ್ಲಿ ಓದುವ ಮಕ್ಕಳು ಪ್ರತಿ ಪರೀಕ್ಷೆಯಲ್ಲಿ ನೂರು ಅಂಕಗಳನ್ನು ಪಡೆಯೋದಕ್ಕೆ ಇನ್ನೂರು ಪರ್ಸೆಂಟ್ ಒತ್ತಡ ಇರುತ್ತೆ. ಇಲ್ಲಿ ಓದೋದಕ್ಕಿರೋ ಸ್ಪರ್ಧೆ ಇಂಗ್ಲೀಷ್ ಕಿಂಡರ್ ಗಾರ್ಡನ್ನಿಂದ ಶುರುವಾಗಿ ಯೂನಿವರ್ಸಿಟಿವರೆಗೂ ವಿದ್ಯಾರ್ಥಿಗಳು ಉತ್ತಮ ಪ್ರದರ್ಶನವನ್ನು ನೀಡಲೇಬೇಕಾದಂಥ ಒತ್ತಡದಲ್ಲಿರ್ತಾರೆ. ಇಲ್ಲಿ ಹ್ಯಾಗ್ವಾನ್ಗಳಂತ ಕರೆಯೋ ಒಂದು ಅಕಾಡೆಮಿ culture ಇದೆ. ಅದು ಅಲ್ಲಿನ ಶಿಕ್ಷಣವನ್ನು ಎಷ್ಟು ಆವರಿಸ್ಕೊಂಡಿದೆ ಅಂತಂದರೆ, ಇಲ್ಲಿ ಶಾಲಾ ವಿದ್ಯಾರ್ಥಿಗಳ ಕಲಿಕೆ ಬೆಳಗ್ಗೆ ಎಂಟು ಗಂಟೆಗೆ ಶುರುವಾದರೆ ರಾತ್ರಿ ಹನ್ನೊಂದು ಕೊನೆಗೊಳ್ಳುತ್ತೆ. ಅಂದರೆ ಇಲ್ಲಿನ ಮಕ್ಕಳ ಯೂನಿವರ್ಸಿಟಿ ಎಜುಕೇಷನ್ ಅವರ ಪ್ರೈಮರಿ ಸ್ಕೂಲಲ್ಲೇ ಶುರುವಾಗಿರುತ್ತೆ. O E C D research ಕೂಡ ಒಂದು ಶಾಕಿಂಗ್ ಸಂಗತಿಯನ್ನು ಬಿಚ್ಚಿಟ್ಟಿದೆ. ನಮ್ಮ ಭಾರತ ಸೇರಿದಂತೆ ಅಮೆರಿಕ, ಫ್ರಾನ್ಸ್, ಜರ್ಮನಿ ಈ ಥರದ ದೇಶಗಳಲ್ಲಿ ಸರಾಸರಿ ನಿದ್ರಾ ದರ ಏಳರಿಂದ ಎಂಟು ತಾಸಾಗಿರುತ್ತೆ. ಆದರೆ ಇಲ್ಲಿಯ ಮಕ್ಕಳು ಸರಾಸರಿ ಆರು ಗಂಟೆ ನಿದ್ರೆ ಮಾಡ್ತಾರೆ. ಇದು ವಾಸ್ತವವಾದರೂ ತುಂಬ ಭಯಾನಕವಾಗಿದೆ. ಇದರಿಂದಲೇ ಗೊತ್ತಾಗುತ್ತೆ ಇಲ್ಲಿನ ಮಕ್ಕಳು ಎಷ್ಟು ಖಿನ್ನತೆಗೊಳಗಾಗಿರ್ತಾರೆ ಅಂತ. ಇವಾಗ ನಮ್ಮ ಭಾರತದಲ್ಲೇ ನಾವು ಪ್ಲಾಸ್ಟಿಕ್ ಸರ್ಜರಿ ಕೇಳಿದ್ದೀವಿ. ಇಲ್ಲಿ ಯಾಕೆ ಮಾಡಿಸ್ಕೊಳ್ತಾರೆ? ಆಕ್ಸಿಡೆಂಟ್ ಆದಾಗ ಅವ್ರ ಕೆನ್ನೆಗೋ ಗದ್ದಕ್ಕೋ ಅಥವಾ ತುಟಿಗೋ ಏಟಾದಾಗ ಅದನ್ನು ರಿಪೇರಿ ಮಾಡಿಸ್ಕೊಳ್ಳೋದಕ್ಕೋಸ್ಕರ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ಕೊಳ್ಳೋದನ್ನು ಕೇಳಿದ್ದೀವಿ. ಆದರೆ ಇತ್ತೀಚೆಗೆ ಆಯಾಮ ಚೇಂಜ್ ಆಗಿದೆ ಬಿಡಿ. ಇವಾಗ ಸೆಲೆಬ್ರಿಟೀಸ್ಗಳು ಎಷ್ಟೇ ಚೆನ್ನಾಗಿ ಕಂಡ್ರೂ ಕೂಡ ಅವ್ರಿಗೆ ಇನ್ನೂ ಚೆನ್ನಾಗಿ ಕಾಣಬೇಕು ಅನ್ನೋ ಒಂದು ವ್ಯಾಮೋಹದಿಂದ ಅವರು ಪ್ಲಾಸ್ಟಿಕ್ ಸರ್ಜರಿಗೆ ಒಳಗಾಗ್ತಿದ್ದಾರೆ. ಆದರೆ ದಕ್ಷಿಣ ಕೊರಿಯಾದಲ್ಲಿ ಈ ಪ್ಲಾಸ್ಟಿಕ್ ಸರ್ಜರಿನ ಬೇರೆ ರೀತಿಯಲ್ಲಿ ವ್ಯಾಖ್ಯಾನಿಸಲಾಗುತ್ತೆ. ಕಾಸ್ಮೆಟಿಕ್ ಸರ್ಜರಿಗೆ ವರ್ಲ್ಡ್ ನಂಬರ್ ಒನ್ ಕಂಟ್ರಿ ಯಾವುದಂತ ನೀವೇನಾದರೂ ಗೂಗಲ್ ಮಾಡಿದರೆ ಅದು ದಕ್ಷಿಣ ಕೊರಿಯಾನೇ ತೋರಿಸುತ್ತೆ. ಇಲ್ಲಿ ಜನರಿಗೆ ಕಾಸ್ಮೆಟಿಕ್ ಸರ್ಜರಿಯ ಮೋಹ ಎಷ್ಟಾಗಿದೆ ಅಂತಂದರೆ ಈ ದೇಶವನ್ನು ಪ್ರಪಂಚದಲ್ಲೇ ನಂಬರ್ ಒನ್ ಮಾಡಿದೆ.
오빤 강남스타일.
ಬಹುಶಃ ಈ ಹಾಡನ್ನು ನಮ್ಮ ದೇಶದಲ್ಲಿ ಕೇಳದೇ ಇರೋರೇ ಕಡಿಮೆ. ಈ ಗಂಗ್ನಮ್ ಅನ್ನೋದು ದಕ್ಷಿಣ ಕೊರಿಯಾದ ರಾಜಧಾನಿಯಾದ ಸಿಯೋಲ್ನ ಒಂದು ದಕ್ಷಿಣ ಭಾಗ. ಸ್ಯಾಮ್ಸಂಗ್ನ ಪ್ರಧಾನ ಕಚೇರಿ ಇರೋದು ಈ ಸ್ಥಳದಲ್ಲೇ. ನಾನು ನಿಮಗೆ ಮೊದಲೇ ಹೇಳಿದಾಗೆ ವಿಶ್ವಪ್ರಸಿದ್ಧ ಬುರ್ಜ್ ಖಲೀಫಾವನ್ನು ಇದೇ ಸ್ಯಾಮ್ಸಂಗ್ ಕಂಪನಿಯ ಸಹಭಾಗಿತ್ವದಲ್ಲೇ ನೋಡಿ ಕಟ್ಟಿದ್ದು. ಈ ಗಂಗ್ನಮ್ ಜಿಲ್ಲೆ ಉನ್ನತ ಮಟ್ಟದ ಜೀವನ ಶೈಲಿ, ಪ್ಯಾಷನ್, ಸೌಂದರ್ಯ, ರಾತ್ರಿ ಜೀವನ ಮತ್ತು ತಂತ್ರಜ್ಞಾನ ಕಂಪನಿಗಳಿಗೆ ಸಾಕಷ್ಟು ಇತ್ತೀಚೆಗೆ ಪ್ರಸಿದ್ಧ ಆಗಿದೆ. ಇವತ್ತು ಪ್ರಪಂಚದಲ್ಲೇ ಉನ್ನತ ಮಟ್ಟದ ಬ್ಯೂಟಿ ಕ್ಲಿನಿಕ್ಸ್ ಯಾಕೆ ಇಲ್ಲಿ ಇಷ್ಟೊಂದು ಡೆವಲಪ್ ಆಗಿದೆ ಅಂತಂದರೆ ಇಲ್ಲಿಯ ಹೆಣ್ಮಕ್ಳಿಗಿರೋ ಕಾಸ್ಮೆಟಿಕ್ ಸರ್ಜರಿಯ ಗೀಳು. ಉದಾಹರಣೆಗೆ ಸಾಮಾನ್ಯವಾಗಿ ಇಲ್ಲಿ ಹದಿನೆಂಟು ವರ್ಷದ ವಯಸ್ಸಿನವರು ಯೂನಿವರ್ಸಿಟಿಗೆ ಎಂಟ್ರಿ ತಗೊಳ್ಳೋಕ್ಕಿಂತ ಮೊದಲೇ, ಅಂದರೆ ಪ್ರೌಢಶಾಲಾ ಮತ್ತು ಪದವಿಯನ್ನು ಮುಗಿಸಿದ ನಂತರ ಅವರು ಕಣ್ಣಿನ ರೆಪ್ಪೆಯ ಸರ್ಜರಿ ಅಥವಾ ರೈನೋಪ್ಲಾಸ್ಟಿ, ದವಡೆಯ ಬಾಹ್ಯರೇಖೆಯಂತಹ ಕಾಸ್ಮೆಟಿಕ್ ಸರ್ಜರಿನ ತಮ್ಮ ಪೋಷಕರಿಂದ ಉಡುಗೊರೆಯಾಗಿ ಪಡಿತಾರೆ. ಈ ದೇಶದ ವಿಚಿತ್ರ ಏನು ಅಂದರೆ, ಇಲ್ಲಿನ ಪೋಷಕರು ಅವರ ಮಕ್ಕಳುಗಳಿಗೆ ಪ್ರೌಢಾವಸ್ಥೆಗೆ ಇದನ್ನು ಸಿದ್ಧಪಡಿಸೋ ಒಂದು ಮಾರ್ಗವಾಗಿ ನೋಡ್ತಾರೆ. ಅದಕ್ಕೆ ಕಾರಣನೂ ಕೂಡ ಇಲ್ಲದೇ ಇಲ್ಲ. ಈ ದೇಶದಲ್ಲಿ ಸ್ಪರ್ಧಾತ್ಮಕ ಉದ್ಯೋಗ ಮಾರುಕಟ್ಟೆಯಲ್ಲಿ ಅಲ್ಲಿನ ನೋಟ, ಮೊದಲ ಅನಿಸಿಕೆಗಳು ಮತ್ತು ವೃತ್ತಿ ಅವಕಾಶಗಳ ಮೇಲೆ ಈ ಒಂದು ಬ್ಯೂಟಿ ಅನ್ನೋದು ತುಂಬ ಪರಿಣಾಮ ಬೀರುತ್ತೆ. ಈ ದೇಶದ ಜನರಿಗೆ ಬೇಗ ವಯಸ್ಸಾಗುತ್ತೆ. ದಕ್ಷಿಣ ಕೊರಿಯಾ ಪಾಶ್ಚಿಮಾತ್ಯ ಪ್ರಪಂಚಕ್ಕಿಂತ ವಿಭಿನ್ನವಾದ ವಯಸ್ಸನ್ನು ಲೆಕ್ಕಾಚಾರ ಮಾಡೋ ಒಂದು ವಿಧಾನವನ್ನು ಬಳಸುತ್ತೆ. ಇವರ ವಯಸ್ಸು ಪಾಶ್ಚಿಮಾತ್ಯ ಯುಗಕ್ಕಿಂತ ಒಂದು ಅಥವಾ ಎರಡು ವರ್ಷಗಳು, ಅಂದರೆ ನೀವು ಯಾವ ತಿಂಗಳಲ್ಲಿ ಜನಿಸಿದಿರಿ ಎಂಬುದರ ಆಧಾರದ ಮೇಲೆ ಹಳೆದಾಗ್ತಾ ಹೋಗುತ್ತೆ. ಇಲ್ಲಿನ ಶಿಶುಗಳು ಸಾಂಪ್ರದಾಯಿಕ ವ್ಯವಸ್ಥೆಯನ್ನು ಬಳಸ್ಕೊಂಡು ಒಂದು ವರ್ಷ ವಯಸ್ಸಿನಲ್ಲೇ ತನ್ನ ಜೀವನವನ್ನು ಪ್ರಾರಂಭ ಮಾಡ್ತವೆ. ಉದಾಹರಣೆಗೆ ಇವರು ಪ್ರತಿ ವರ್ಷ ಫೆಬ್ರವರಿನಲ್ಲಿ ಚಂದ್ರನ ಹೊಸ ವರ್ಷ ಸಿಯೋಲಾಲ್ ಅಂತ ಆಚರಣೆ ಮಾಡ್ತಾರೆ. ಇವಾಗಿಲ್ಲಿ ಏನಾಗುತ್ತೆ ಅಂದರೆ, ಮಗು ಜನವರಿನಲ್ಲಿ ಜನಿಸಿದ್ರೂ ಕೂಡ ಫೆಬ್ರವರಿಯ ನಂತರ ಅದಕ್ಕೆ ಎರಡು ವರ್ಷ ಅಂತ ದಾಖಲು ಮಾಡ್ಕೊತಾರೆ. ಇಲ್ಲಿ ಕಾರಣಗಳನ್ನು ಹುಡುಕ್ತಾ ಹೋದರೆ ಎರಡು ವಿಚಾರಗಳು ಸಿಗುತ್ತೆ. ಮೊದಲನೇದು, ದಕ್ಷಿಣ ಕೊರಿಯಾದ ಸಂಸ್ಕೃತಿ ಕನ್ಫ್ಯೂಷಿಯಸ್ ಧರ್ಮದ ಮೌಲ್ಯಗಳಿಂದ ಆಳವಾಗಿ ಪ್ರಭಾವಿತವಾಗಿದೆ ಅನ್ನೋದು. ಎರಡನೆಯದಾಗಿ, ತಾಯಿಯ ಗರ್ಭದಲ್ಲಿರೋ ಸಮಯವನ್ನು, ಅಂದರೆ ಸುಮಾರು ಒಂಬತ್ತರಿಂದ ಹತ್ತು ತಿಂಗಳ ಅವಧಿಯನ್ನು ಇಲ್ಲಿನ ಜನ ಸಾಂಕೇತಿಕವಾಗಿ ಜೀವನದ ಮೊದಲ ವರ್ಷ ಅಂತ ಎಣಿಸ್ತಾರೆ. ವೀಕ್ಷಕರೇ, ನಮ್ಮ ದೇಶದಲ್ಲಿ ಗಡ್ಡ ಬೆಳೆಸೋದಕ್ಕೆ ಅಂತಲೇ ಎಣ್ಣೆಗಳಿದೆ, ಜೆಲ್ ಯೂಸ್ ಮಾಡ್ತೀವಿ. ಆದರೆ ಆಧುನಿಕ ದಕ್ಷಿಣ ಕೊರಿಯಾದಲ್ಲಿ ಗಡ್ಡ ಬಿಡೋದು ಒಂಥರ ಕೊಳಕು ಮತ್ತು ಅಶುದ್ಧ ಅಂತ ಪರಿಗಣನೆ ಮಾಡ್ತಾರೆ. ಇವರಲ್ಲಿ ಕೆ ಬ್ಯೂಟಿ ಅಂತ ಒಂದು ಕಾನ್ಸೆಪ್ಟ್ ಎಷ್ಟು ಮನೆ ಮಾತಾಗಿದೆ ಅಂತಂದ್ರೆ, ಇವರು ಈ ಮುಖದ ಕೂದಲನ್ನು ಒರಟು, ವಯಸ್ಸಾದ ಅಥವಾ ಕೊಳಕು ಕಾಣುವ ಅಶುದ್ಧತೆ ಅಂತ ನೋಡ್ತಾರೆ. ವೀಕ್ಷಕರೇ, ದುರಾದೃಷ್ಟದ ಸಂಖ್ಯೆಗಳು ದೇಶದಿಂದ ದೇಶಕ್ಕೆ ಬದಲಾಗ್ತಾ ಹೋಗ್ತವೆ. ಇಟಲಿಯಲ್ಲಿ ಹದಿನೇಳು ಸಂಖ್ಯೆಯನ್ನು ದುರಾದೃಷ್ಟ ಅಂತ ಪರಿಗಣನೆ ಮಾಡ್ತಾರೆ. ಅವ್ರ ಪ್ರಕಾರ ಹದಿನೇಳು ಅಂದರೆ ನನ್ನ ಜೀವನ ಮುಗಿದಿದೆ ಅಂತ ಅರ್ಥ. ಅಫ್ಘಾನಿಸ್ತಾನದಲ್ಲಿ ಮೂವತ್ತೊಂಬತ್ತನೇ ಸಂಖ್ಯೆಯನ್ನು ಶಾಪಗ್ರಸ್ತ ಅಂತ ಪರಿಗಣನೆ ಮಾಡ್ತಾರೆ. ಜಪಾನ್ನಲ್ಲಿ ಒಂಬತ್ತನೇ ಸಂಖ್ಯೆಯನ್ನು ದುಃಖ ಅಂತ ಪರಿಗಣನೆ ಮಾಡ್ತಾರೆ. ಆದರೆ ಈ ಏಷ್ಯನ್ ಸಂಸ್ಕೃತಿಯಲ್ಲಿ ಅಂದರೆ ಚೀನಾ, ಜಪಾನ್, ಕೊರಿಯಾ, ವಿಯೆಟ್ನಾಂ ಈ ದೇಶಗಳಲ್ಲಿ ನಾಲ್ಕನೇ ಸಂಖ್ಯೆಯನ್ನು ದುರಾದೃಷ್ಟ ಅಂತ ಪರಿಗಣನೆ ಮಾಡ್ತಾರೆ. ಇದಕ್ಕೆ ಕಾರಣ ಕೇಳಿದರೆ ನೀವು ಆಶ್ಚರ್ಯ ಪಡ್ತೀರಾ. ಇವರಿಗೆ ಈ ನಾಲ್ಕು ಅಂತ ಹೇಳಿದ ತಕ್ಷಣ ಸಾವು ಅಂತ ಕೇಳಿಸುತ್ತಂತೆ. ದಕ್ಷಿಣ ಕೊರಿಯಾದ ಮತ್ತೊಂದು ಮೂಢನಂಬಿಕೆ ಪೆನ್ನುಗಳಲ್ಲಿರೋ ಕೆಂಪು ಶಾಯಿಯ ಬಳಕೆಯ ಸುತ್ತ ಕೇಂದ್ರೀಕೃತ ಆಗಿದೆ. ದಕ್ಷಿಣ ಕೊರಿಯಾದಲ್ಲಿ ರೆಡ್ ಇಂಕಲ್ಲಿ ಯಾರೊಬ್ಬರ ಹೆಸರನ್ನು ಬರಿತಾ ಇದ್ದಾರೆ ಅಂತಂದರೆ ಆ ವ್ಯಕ್ತಿ ಸಾಯಲಿದ್ದಾನೆ ಅಥವಾ ಈಗಾಗಲೇ ಸತ್ತಿದ್ದಾನೆ ಅಂತಲೇ ಅರ್ಥ. ನೀವು ಯಾವತ್ತಾದರೂ ದಕ್ಷಿಣ ಕೊರಿಯಾಕ್ಕೆ ಟ್ರಾವೆಲ್ ಮಾಡಿದರೆ ರೆಡ್ ಇಂಕಲ್ಲಿ ಬರೆಯೋದಕ್ಕೆ ಪ್ರಯತ್ನ ಮಾಡಬೇಡಿ. ವೀಕ್ಷಕರೇ, ನಮ್ಮ ದೇಶದಲ್ಲಿ ನಾವು ರೆಸ್ಟೋರೆಂಟ್ಗೆ ಹೋಗಿ ಊಟ ಮಾಡಿ ಆದಮೇಲೆ ಮಾಣಿಗೆ ನಮ್ಮ ಕೈಲಾದ ಟಿಪ್ಸನ್ನು ಕೊಡ್ತೀವಲ್ವ, ಆದರೆ ಈ ದೇಶದ ರೆಸ್ಟೋರೆಂಟ್ಗಳಲ್ಲಿ ಟಿಪ್ ನೀಡೋದನ್ನು ಒಂಥರ ಅವಮಾನ ಅಂತ ಪರಿಗಣನೆ ಮಾಡಲಾಗುತ್ತೆ. ಅವ್ರ ಪ್ರಕಾರ ಅವರ ಸಿಬ್ಬಂದಿಗಳಿಗೆ ಉತ್ತಮ ಸಂಬಳವನ್ನು ಕೊಡಲಾಗುತ್ತೆ. ಅದರಿಂದ ವೇತನವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಈ ಟಿಪ್ನ ಮೇಲೆ ಅವಲಂಬನೆ ಮಾಡಬೇಕಾಗಿಲ್ಲ ಅನ್ನೋದು ಅವ್ರ ನಂಬಿಕೆ. ನಮ್ಮಲ್ಲಿ ಬಿ ಡಿ ಎದವರು ಐವತ್ತು ವರ್ಷ ಕೆಳಗಡೆ ಆ ಬಿ ಡಿ ಎ ಬಿಲ್ಡಿಂಗ್ಗಳಲ್ಲಿ ಏನು ಶಾಪ್ಗಳನ್ನ ಬಾಡಿಗೆ ಕೊಟ್ಟಿರ್ತಾರಲ್ವ, ಆ ಶಾಪ್ನವ್ರು ಖಾಲಿ ಮಾಡಿದ ಉದಾಹರಣೆ ನಿಮಗೆ ಸಿಗೋದು ತುಂಬ ಕಡಿಮೆ. ಈ ದೇಶದಲ್ಲಿ ಕಟ್ಟಡಗಳು ಕಾಣಿಸ್ಕೊಳ್ಳೋದು ಮತ್ತು ಕಣ್ಮರೆಯಾಗೋದು ಆಶ್ಚರ್ಯ ಅಲ್ವೇ ಅಲ್ಲ. ನೀವು ಈ ವಾರ ಒಂದು ಕಾಸ್ಮೆಟಿಕ್ ಶಾಪ್ ನೋಡಿದರೆ ಅದೇ ಶಾಪ್ ಮುಂದಿನ ವಾರ ರೆಸ್ಟೋರೆಂಟ್ ಆಗಿರ್ಬೋದು. ಇಲ್ಲಿ ಜನರಿಗೆ ಶಾಪಿಂಗ್ ಎಕ್ಸ್ಪೀರಿಯೆನ್ಸ್ ಅನ್ನೋದು ಒಂಥರ ವಿಡಿಯೋ ಗೇಮ್ ಥರ ಇರುತ್ತೆ. ಈ ದೇಶದಲ್ಲಿ ಹದಿನೆಂಟರಿಂದ ಇಪ್ಪತ್ತೆಂಟು ವರ್ಷ ವಯಸ್ಸಿನ ಎಲ್ಲ ಸಮರ್ಥ ಪುರುಷರಿಗೆ ಮಿಲಿಟರಿ ಸೇವೆ ಕಡ್ಡಾಯ ಆಗಿದೆ. ಈ ದೇಶದ ಜನ ಮಿಲಿಟರಿ ಸೇವೆಯನ್ನು ರಾಷ್ಟ್ರಕ್ಕೆ ಕರ್ತವ್ಯ ಅಂತ ನೋಡ್ತಾರೆ. ವೀಕ್ಷಕರ, ತಾಂತ್ರಿಕವಾಗಿ ಈ ದೇಶ ಉತ್ತರ ಕೊರಿಯಾದೊಂದಿಗೆ ಯುದ್ಧದಲ್ಲಿದೆ. ಇಲ್ಲಿ ಉತ್ತರ ಕೊರಿಯಾ ಮತ್ತು ದಕ್ಷಿಣ ಕೊರಿಯಾ ಕದನ ವಿರಾಮಕ್ಕೆ ಸಹಿ ಹಾಕಿದೆ ಹೊರತು ಶಾಂತಿ ಒಪ್ಪಂದಕ್ಕಲ್ಲ. ಇಲ್ಲಿ ಸೈನ್ಯ ಮತ್ತು ನೌಕಾಪಡೆಗಳಿಗೆ ಹದಿನೆಂಟು ತಿಂಗಳ ಸೇವೆ ಕಡ್ಡಾಯ. ಈ ದೇಶದಲ್ಲಿ ಕೆ ಬ್ಯೂಟಿ ಸ್ಕಿನ್ ಕೇರ್ ಅಂತ ಒಂದು ಪರಿಕಲ್ಪನೆ ಇದೆ. ಇದು ತನ್ನ ಸೌಂದರ್ಯ ಉದ್ಯಮವಾದ ಹೊಳೆಯುವ ಚರ್ಮದ ಮೇಲೆ ಕೇಂದ್ರೀಕರಿಸುವ ಮೂಲಕ ಜಗತ್ತನ್ನು ಸೆಳೆದಿದೆ. ಇವರ ಚರ್ಮದ ಆರೈಕೆ ದಿನಚರಿ ಎಷ್ಟು ಪ್ರಸಿದ್ಧವಾಗಿದೆ ಅಂತಂದರೆ, ಇವರು ಇತ್ತೀಚೆಗೆ ಇನ್ನೊಂದು ಪರಿಕಲ್ಪನೆಯನ್ನು ಜಗತ್ತಿಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ಅದು ಕೆ ಬ್ಯೂಟಿ ಗ್ಲಾಸ್ ಸ್ಕಿನ್. ಇದನ್ನು ಅಳವಡಿಸ್ಕೊಂಡ್ರೆ ತುಂಬ ನಯವಾದ, ಸ್ಪಷ್ಟ ಮತ್ತು ಹೈಡ್ರೀಕರಿಸಿದ ಚರ್ಮವನ್ನು ಗಾಜಿನಂತೆ ಹೋಲೋ ಥರ ಮಾಡುತ್ತೆ. ಇವರ ಈ ಪ್ರವೃತ್ತಿ ಜಾಗತಿಕ ಸೌಂದರ್ಯದ ಮಾನದಂಡವಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಈ ದೇಶದಲ್ಲಿ ಕೆಲವು ಸಂಸ್ಥೆಗಳಿಗೆ ಭಾರತೀಯರು ಮತ್ತು ಇತರ ವಿದೇಶಿಯರಿಗೆ ಪ್ರವೇಶ ನಿರಾಕರಿಸಲಾಗಿದೆ ಅನ್ನೋ ವರದಿಗಳಂತೂ ಸಾಮಾನ್ಯ. ಇದಕ್ಕೆ ಈ ಹಿಂದೆ ನಡೆದಿರೋ ಮತ್ತು ಇಲ್ಲಿ ನಡೀತಾ ಇರೋ ಸುಮಾರು ಪ್ರಕರಣಗಳು ನಮ್ಮ ಭಾರತೀಯರಿಗೆ ಇವರು ಧನಾತ್ಮಕವಾಗಿಲ್ಲ ಅಥವಾ ಪೂರಕವಾಗಿಲ್ಲ ಅನ್ನೋದನ್ನು ಎತ್ತಿ ತೋರಿಸ್ತವೆ. ನಮ್ಮ ಭಾರತೀಯರು ಅವರ ಕಣ್ಣಿಗೆ ಮಣ್ಣಿನ ಥರ ಕಾಣಿಸ್ತಾರೆ ಅನ್ನೋದು ಆ ದೇಶದ ಜನರ ಆಂಬೋಣ. ವೀಕ್ಷಕರೇ, ವಿಶ್ವದ ಐದನೇ ಅತ್ಯಂತ ಸಾಕ್ಷರ ದೇಶ ಆಗಿರೋ ದಕ್ಷಿಣ ಕೊರಿಯಾ ತನ್ನ ಸೌಂದರ್ಯ ಮಾನದಂಡಗಳ ವ್ಯಾಖ್ಯಾನವನ್ನು ಎಷ್ಟು ಕಠಿಣ ಮತ್ತು ರೂಢಿಗತವಾಗಿರಿಸ್ಕೊಂಡಿದೆ ಅಂದರೆ, ಇಲ್ಲಿ ಯುರೋಪಿಯನ್ನರು ಮತ್ತು ಭಾರತೀಯರು ಸಹ ಇವರ ಒಂದು ಸೌಂದರ್ಯ ಮಾನದಂಡಕ್ಕೆ ಹೊಂದ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಬಿಡಿ. ನೋಡಿ, ಈ ದೇಶದಲ್ಲಿ ಕೆಲಸ ಸಿಗಬೇಕು ಅಂತಂದರೆ ಪ್ರತಿಯೊಬ್ಬ ಕೊರಿಯನನ್ನು ಕೂಡ ಈ ಅವಶ್ಯಕತೆಗಳನ್ನು ಪೂರೈಸಲೇಬೇಕು. ಇಲ್ಲಿ ಖಾಸಗಿ ಸಂಸ್ಥೆಗಳನ್ನು ಸೈಡಿಗಿಡೋಣ. ಅವರ ಸ್ವಂತ ಉದ್ಯೋಗ ಸಚಿವಾಲಯ ಟ್ವಿಟರ್ನಲ್ಲಿ ಉದ್ಯೋಗಾಕಾಂಕ್ಷಿಗಳಿಗೆ ಪ್ಲಾಸ್ಟಿಕ್ ಅಥವಾ ಕಾಸ್ಮೆಟಿಕ್ ಸರ್ಜರಿಗೆ ಎಂಕರೇಜ್ ಮಾಡುತ್ತೆ. ಅಂದರೆ ಇವರ ಸ್ವಂತ ಸರ್ಕಾರ ಇದನ್ನು ಬೆಂಬಲಿಸುತ್ತೆ ಅಂದರೆ ಇನ್ನು ಹೊರಗಿನವ್ರ ಕತೆ ಅಷ್ಟೇ. ದಕ್ಷಿಣ ಕೊರಿಯಾದಲ್ಲಿ ಒಂದು ಸಂಸ್ಥೆ ಒಂಬೈನೂರು ವ್ಯವಹಾರಗಳನ್ನು ಸಮೀಕ್ಷೆ ಮಾಡುತ್ತೆ. ಅದರಲ್ಲಿ ಸರ್ಕಾರಿ ಕಚೇರಿಗಳು ಕೂಡ ಸೇರಿಕೊಂಡಿದ್ದಾವೆ. ಇದರಲ್ಲಿ ಅರವತ್ತು ಪರ್ಸೆಂಟ್ ವ್ಯವಹಾರಗಳಲ್ಲಿ ಅರ್ಜಿದಾರರಿಗೆ ಫೋಟೋಗಳನ್ನು ಸಲ್ಲಿಸೋದು ಕಡ್ಡಾಯ ಆಗಿತ್ತು. ಆ ಸಮೀಕ್ಷೆಯಲ್ಲಿ ಆಶ್ಚರ್ಯಪಡೋ ವಿಚಾರ ಒಂದು ಹೊರಗಡೆ ಬರುತ್ತೆ. ಅದೇನೆಂದರೆ, ವ್ಯಕ್ತಿಯ ನೋಟ ಅಥವಾ ಸೌಂದರ್ಯ ಸರಿಯಿಲ್ಲ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಸುಮಾರು ಅಪ್ಲಿಕೇಶನ್ಸ್ ಅದರಲ್ಲಿ ರಿಜೆಕ್ಟ್ ಆಗಿಬಿಟ್ಟಿರುತ್ತೆ. ಅಂದರೆ ಈ ದೇಶದಲ್ಲಿ ಒಬ್ಬ ಉದ್ಯೋಗಿಯ ಆಯ್ಕೆ ಅವನ ನೋಟದ ಮೇಲೆ ಅವಲಂಬಿತವಾಗಿರುತ್ತೆ ಅನ್ನೋದು ಇದರಿಂದ ಗೊತ್ತಾಗುತ್ತೆ. ವೀಕ್ಷಕರೇ, ಕೊರಿಯನ್ ಸಮಾಜದಲ್ಲಿ ಲುಕ್ಕಿಸಮ್ ಪರಿಕಲ್ಪನೆ ಎಷ್ಟು ಆಳವಾಗಿ ಬೇರೂರಿದೆ ಅಂತಂದರೆ, ಪದವಿ ಮಕ್ಕಳು ಉಡುಗೊರೆಯಾಗಿ ಪ್ಲಾಸ್ಟಿಕ್ ಸರ್ಜರಿಯನ್ನು ಪಡೀತಾರೆ.
ಹೌದು, ಸರ್ಕಾರಿ ವೈದ್ಯಕೀಯ ಪ್ರವಾಸೋದ್ಯಮ ವೆಬ್ಸೈಟ್ ಇದನ್ನು ಹೆಮ್ಮೆಯಿಂದ ಹೇಳ್ಕೊಳ್ಳುತ್ತೆ. ಕೊರಿಯನ್ನರಿಗೆ ಲುಕ್ಕಿಸಮ್ ಅನ್ನೋದು ಸಾಮಾನ್ಯವಾಗಿದೆ ಅಂತ ಒಪ್ಕೊಳ್ಳೋ ಅನೇಕ ವಿಡಿಯೋಗಳು ನಿಮಗೆ ಸಿಗುತ್ತೆ. ಕೊರಿಯನ್ನರು ಅವರ ನೋಟಕ್ಕೆ ಹುಚ್ಚರಂತೆ ಕಾಳಜಿ ವಹಿಸ್ತಾರೆ. ಇಲ್ಲಿ ನಾವು ನಮ್ಮ ಮನೆಗಳಲ್ಲಿ ಏನು ಯೂಸ್ ಮಾಡ್ತೀವಲ್ವ ಫ್ಯಾನು, ಈ ಫ್ಯಾನ್ಗೆ ಸಂಬಂಧಪಟ್ಟಂತೆ ಅವ್ರದ್ದೇ ಆದ ಒಂದು ವಿಲಕ್ಷಣವಾದ ಕಥೆ ಇದೆ. ಮುಚ್ಚಿದ ಕೋಣೆಯಲ್ಲಿ ಚಾಲನೆಯಲ್ಲಿರೋ ವಿದ್ಯುತ್ ಫ್ಯಾನ್ ಇವರು ಉಸಿರು ಕಟ್ಟೋದಕ್ಕೆ ಅಥವಾ ಲಘುಷ್ಣತೆಗೆ ಅಥವಾ ಇವರ ಸಾವಿಗೆ ಕಾರಣ ಆಗ್ಬೋದು ಅನ್ನೋದು ಇವರ ನಂಬಿಕೆ. ಈ ದೇಶದಲ್ಲಿ ಸ್ವಯಂಚಾಲಿತವಾಗಿ ಆಫ್ ಆಗೋ ಅಂತರ್ನಿರ್ಮಿತ ಟೈಮರ್ಗಳನ್ನು ಹೊಂದಿರೋ ಒಂದು ಫ್ಯಾನ್ಗಳ ಬಳಕೆ ಸರ್ವೇಸಾಮಾನ್ಯ. ಅಂದರೆ ಫ್ಯಾನ್ ಓಡ್ತಾನೆ ಇದ್ದರೆ ಅದ್ರ ಜೊತೆಗೆ ಇವ್ರ ನಿದ್ದೆನೂ ಕೂಡ ಓಡೋಗುತ್ತೆ ಅನ್ನೋದು ಇವ್ರ ನಂಬಿಕೆ. ದಕ್ಷಿಣ ಕೊರಿಯಾದಲ್ಲಿ ಒಂದು ಬಾಲಿ ಬಾಲಿ ಸಂಸ್ಕೃತಿ ಅಂತ ಇದೆ. ಕೊರಿಯನ್ ಭಾಷೆಯಲ್ಲಿ ಇದಕ್ಕೆ ಆತುರ ಆತುರ ಅಂತ. ದಕ್ಷಿಣ ಕೊರಿಯಾದ ವೇಗದ ಜೀವನ ಶೈಲಿಯನ್ನು ಸಂಪೂರ್ಣವಾಗಿ ಸೆರೆ ಹಿಡಿಯೋ ಒಂದು ನುಡಿಗಟ್ಟಿದು. ಇವರ ರೆಸ್ಟೋರೆಂಟ್ಗಳಲ್ಲಿನ ತ್ವರಿತ ಸೇವೆಯಿಂದ ಹಿಡಿದು ಸಾರ್ವಜನಿಕ ಸಾರಿಗೆ ದಕ್ಷತೆಯವರೆಗೆ ದೈನಂದಿನ ಜೀವನದ ಹಲವು ಅಂಶಗಳಲ್ಲಿ ಇವರಲ್ಲಿ ಈ ತುರ್ತು ಸಂಸ್ಕೃತಿ ಸ್ಪಷ್ಟವಾಗಿ ಎದ್ದು ಕಾಣುತ್ತೆ. ದಕ್ಷಿಣ ಕೊರಿಯನ್ನರು ಬೀದಿಯಲ್ಲಿ ನಡೀತಾ ಇರಲಿ, ಕೆಲಸವನ್ನು ಪೂರ್ಣಗೊಳಿಸ್ತಾ ಇರಲಿ ಅಥವಾ ಊಟ ಮಾಡ್ತಿರಲಿ, ಅವರ ತ್ವರಿತ ವೇಗಕ್ಕೆ ತುಂಬ ಹೆಸರುವಾಸಿಯಾಗಿದ್ದಾರೆ. ಇವರ ಈ ಆತುರತರದ ಮನಸ್ಥಿತಿ ಹಿಂದೆ ಇವರ ಉತ್ಪಾದಕತೆ ಮತ್ತು ದಕ್ಷತೆಯನ್ನು ಹೆಚ್ಚಿಸೋ ಬಯಕೆ ಇರುತ್ತೆ. ಬಹುಶಃ ಇವರ ಈ ಮನಸ್ಥಿತಿ ದಕ್ಷಿಣ ಕೊರಿಯಾದ ಒಂದು ಆರ್ಥಿಕ ಬೆಳವಣಿಗೆಗೆ ಮತ್ತು ಅಭಿವೃದ್ಧಿಗೆ ಕೊಡುಗೆ ನೀಡಿದೆ ಅಂದರೆ ತಪ್ಪಾಗಲ್ಲ. ವೀಕ್ಷಕರೇ, ವಿಶ್ವದಲ್ಲಿರೋ ನಾನಾ ದೇಶಗಳ ಥರ ಇವತ್ತು ದಕ್ಷಿಣ ಕೊರಿಯಾ ಕೂಡ ಒಂದು ಶತಮಾನದ ಆಕ್ರಮಣ ಮತ್ತು ಯುದ್ಧದಿಂದ ಬದುಕುಳಿದು ಅದರ ಸರ್ವನಾಶದ ಸಂದರ್ಭದಲ್ಲಿ ಆರ್ಥಿಕ ಮತ್ತು ಸಾಂಸ್ಕೃತಿಕ ಶ್ರೇಷ್ಠತೆಗೆ ತನ್ನನ್ನು ತಾನು ಒಡ್ಡಿಕೊಂಡು ಒಂದು ಮಾರ್ಗವನ್ನು ಕಂಡುಕೊಂಡಿದೆ. ಪ್ರತಿಯೊಂದು ದೇಶಕ್ಕೂ ಕೂಡ ಅವ್ರದ್ದೇ ಆದ ರೀತಿ, ನೀತಿ ಮತ್ತು ರಿವಾಜುಗಳಿರ್ತವೆ. ಪ್ರಪಂಚ ಎದುರಿಸ್ತಿರೋ ನಾನಾ ಸವಾಲುಗಳಿಂದ ದಕ್ಷಿಣ ಕೊರಿಯಾ ಏನು ಹೊರತಾಗಿಲ್ಲ. ಈ ದೇಶದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಹಂಚ್ಕೊಳ್ಳಿಕ್ಕೆ ಮರಿಬೇಡಿ. ನಿಮ್ಮ ವಿಚಾರವನ್ನು ಕಾಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.